Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಕಣಗಲಾ ಇದರ ನಲವತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಯಶಸ್ವಿಯಾಗಿ ಜರುಗಿತು. ದಿನಾಂಕ ರವಿವಾರ ಹದಿನೈದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ ಕರಸ್ಗಾ ರೋಡ್ ಕಾನ್ವೆಂಟ್ ಶಾಲೆಯ ಸಭಾಭವನದಲ್ಲಿ ಈ ಸಭೆಯು ನಡೆಯಿತು. ಸಭೆಯಲ್ಲಿ ಅನೇಕ ವಿಷಯಗಳು ಚರ್ಚೆ ಆದವು. ಹಿಂದಿನ ಸರ್ವಸಾಧಾರಣ ಸಭೆಯ ಗೊತ್ತುವಳಿಗಳನ್ನು ದೃಢೀಕರಿಸುವುದು, ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಮಾ ಖರ್ಚು, ಖರೀದಿ ವಿಕ್ರಿ, ಲಾಭ ಹಾನಿ, ಸಾಲ ಜಿಂದಗಿ ಪತ್ರಿಕೆಯನ್ನು ಮಂಜೂರು ಪಡೆಯುವುದು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಓದಿ ಮಂಜೂರಿ ಪಡೆಯುವುದು, ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂದಾಜು ಪತ್ರಿಕೆಯನ್ನು ಓದಿ ಮಂಜೂರಿ ಪಡೆಯುವುದು, ಹೀಗೆ ಅನೇಕ ವಿಷಯಗಳು ಚರ್ಚೆ ಆದವು. ಮುಖ್ಯ ಕಾರ್ಯನಿರ್ವಾಹಕ ತುಕಾರಾಂ ಲಕ್ಷ್ಮಣ್ ರೆಂಗ್ಟೆ ಇವರು ಸ್ವಾಗತಿಸಿ ವರದಿ ವಾಚನ ಮಾಡಿದರು. ಉಪಸ್ಥಿತಿ ಈ ಸಭೆಯ ಅಧ್ಯಕ್ಷತೆ ವಹಿಸಿದಂತ ಅಶೋಕ್ ಗುರುನಾಥ್ ಹಿರೇಕೋಡಿ ಅಧ್ಯಕ್ಷರು, ಉಪಾಧ್ಯಕ್ಷರು ವಿಜಯ್ ಬಾಳು ಪರೇಟ್, ಸದಸ್ಯರು ಹನುಮಂತ್ ನಿಂಗಪ್ಪ ಗಜ್ಬರೆ, ಶಂಕರ್ ದುಂಡಪ್ಪ ಶಿಂದೆ, ವಿರೂಪಾಕ್ಷ ಬಾಳಪ್ಪ ಕಣದಾಳೆ, ಪದ್ಮರಾಜ್ ರಾವ್ಸಾಬ್ ಕಮ್ತೆ, ಚಂದ್ರಕಾಂತ್ ಪ್ರಕಾಶ್ ಹವಲ್ದಾರ್, ಮಾಂತೇಶ್ ವಸಂತ್ ಕುರ್ವಿ, ಅದೇ ರೀತಿ ತುಕಾರಾಂ ಮಾರುತಿ ನಾಯ್ಕ್ ಮತ್ತು ವೆಂಕಟೇಶ್ ರಾಘವೇಂದ್ರ ಪೂಜಾರಿ ನಾಮನಿರ್ದೇಶನ ಸದಸ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಅದೇ ರೀತಿ ರೈತ ಬಾಂಧವರು, ಹಿತೈಷಿಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. TEJ PRABHU NEWS, Kanagala.
ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಕಣಗಲ, ತಾಲೂಕಾ ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಇದರ ನಲವತ್ತೊಂಬತ್ತನೇ ವಾರ್ಷಿಕ ಸಭೆಗೆ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಪ್ರಾಸ್ತಾವಿಕವಾಗಿ ವೆಂಕಟೇಶ್ ಪೂಜಾರಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತ ಅವರಲ್ಲಿ ಕೋರ್ತೀನಿ.
या संस्थेची एकोणपन्नासावी वार्षिक सर्वसाधारण सभा या ठिकाणी आज सुरुवात होत आहे. या कार्यक्रमाकरता आपण सर्व सभासदांनी या ठिकाणी उपस्थित राहून या कार्यक्रमाची शोभा वाढली त्याबद्दल मी तुम्हा सर्वांचं अध्यक्ष, उपाध्यक्ष आणि सर्व सभासद सदस्यांच्या वतीनं आपलं सर्वांचं या ठिकाणी स्वागत करतो. त्याचप्रमाणे आजच्या या कार्यक्रमाला आमच्या या संस्थेचे अध्यक्ष श्री अशोक हिरकुडे आणि संस्थेचे उपाध्यक्ष श्री विजय परीट, त्याचप्रमाणे सर्व मान्यवर.
ದೇವಿಯಾದ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹದೊಂದಿಗೆ ಹಿರಿಯರ ಕೃಪಾಶೀರ್ವಾದ ಹಾಗೂ ಹಿಂದಿನ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಂದ ತಮ್ಮೆಲ್ಲರ ಅತ್ಯಮೂಲ್ಯ ಸಹಾಯ ಸಹಕಾರದೊಂದಿಗೆ ಸಹಕಾರ ತತ್ವವನ್ನು ಆಧರಿಸಿ ಸಂಘದ ಕೋಟ ನಿಯಮ ಮತ್ತು ಒಳ ನಿಬಂಧನೆಗೊಂಡ ರೈತರಿಗೆ, ಸಾರ್ವಜನಿಕರಿಗೆ, ಹಿತಚಿಂತಕರಿಗೆ ಒಳ್ಳೆಯ ಸೇವೆಯನ್ನು ಒದಗಿಸಿ ಯಾವುದೇ ತರಹದ ಅಡೆತಡೆ ಇಲ್ಲದೆ ಲಾಭದಲ್ಲಿ ನಡೆಸಿಕೊಂಡು ಈ ವಾರ್ಷಿಕ ಸರ್ವಸಾಧಾರಣ ತಮ್ಮೆಲ್ಲರ ತುಂಬು ಹೃದಯದಿಂದ ಆಹ್ವಾನಿಸುತ್ತೇನೆ. ಅಭಿ ಸಂಘದ ವರದಿ ವರ್ಷದಲ್ಲಿ ನಮ್ಮ ಸಂಘದ ಮೆಂಬರು ಹಾಗೂ ಗಣ್ಯಮಾನ್ಯ ವ್ಯಕ್ತಿಗಳು ದಿವಂಗತರಾಗಿದ್ದು ಅವರ ಆತ್ಮಕ್ಕೆ ಚಿರಶಾಂತಿ ಲಭಿಸಲೆಂದು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ಎರಡು ನಿಮಿಷ.
तुम्हाला ही गोष्ट समजायला पाहिजे.
ನಿಮ್ ಉತ್ತಾರ ಮೇಲೆ ಬೋಜಾ ಇದು ಬೇರೆ, ನಿಮ್ದು ಲೋನ ಇದು ಬೇರೆ. ಉತ್ತಾರ ಮೇಲೆ ಬೋಜಾ ಹೆಚ್ಚಿರ್ತೈತಿ. ಯಾಕೆ ಹೇಳ್ತೇನೆ ಕೇಳ್ಕೊ. ಮೂರು ವರ್ಷ ಆಯ್ತು, ಈಗ ನಲವತ್ತು ಸಾವಿರ ಐತಿ ಎಕರಾ. ಮುಂದಿನ ವರ್ಷ ಮೂರು ವರ್ಷ ನಲವತ್ತೈದು ಆಗೈತಿ. ಮತ್ ನಾವ್ ಏರ್ಸುದಿಲ್ಲ. ಐದು ಕೋಟಿ ಅರವತ್ತೆರಡು ಲಕ್ಷ ಮೂರು ಸಾವಿರ ಪತ್ ನವೈ कर्ज वीस लाख सातशे पाच.
एकूण पती.
भरा.
हा.
मी भरलो.
हा.
पावती तुम्ही मला दिला.
हम्म.
दिल्यानंतर परत तुम्ही मला किती दिवसाला बोलवला?
आम्ही एक सांगतो, ऐकून घ्या आता. ನೀವು ಮಾರ್ಚ್ದಾಗ ಎಲ್ಲರೂ ಬರ್ತೀರಿ.
त्यावेळी मग मी भरतो, पैसे भरले की नाही?
सांगतो सांगतो, ते बी सांगतो, बसा बसा, सांगतो ಅಂತಾರ. ನಾವು ಸಾಲ ಯಾವಾಗ ಟರ್ನ್ ಓವರ್ ಮಾಡೋರ? ನೀವು ರೋಕ್ ಅಂತೂ ತುಂಬಾನೇ सांगतो ऐका हो. ನೀವು ರೋಕ್ ಯಾರು ಸಾಲ ತುಂಬಾನಿಲ್ಲ ಅಂತ ತುಂಬ್ತೀರಿ. मी सांगतोय पहिला ऐका की रोख ಸಾಲ ತುಂಬ್ತೀರಿ ಅಂದ್ರೆ ನಿಮಗೆ ಕಡಿಮೆ ತಗೋತಿದ್ವು ನಾವು. ನಮ್ ಸಾಲ ಯಾವಾಗ ಸಿಗ್ತಿದ್ದೆ ಅಲ್ಲಿ, ನಾವ್ ಯಾವಾಗೆಲ್ಲ ತಯಾರು ಮಾಡ್ಕೊಂಡು ಹೋಗ್ತೀವಿ, ಎಲ್ಲ ಪುಸ್ತಕ ಎಲ್ಲ ತಯಾರು ಮಾಡ್ಕೊಂಡು ಹೋಗ್ತೀವಿ, ಅವಾಗ ಟಿಕ್ ಹೊಡಿತಾರಲ್ಲ, ಅವಾಗ ಸಿಕ್ಕೈತೆ.
ನಲವತ್ತೊಂಬತ್ತನೇ ಸರ್ವಸಾಧಾರಣ ಸಭೆಗೆ ಆಗಮಿಸಿದಂಥ ಎಲ್ಲ ಆ, ಸಂಘದ ಸದಸ್ಯರಿಗೆ ಮತ್ತು ಈ ಸಂಘದ ಆಡಳಿತ ಮಂಡಳಿಗೆ, ಚೇರ್ಮನ್ ವೈಸ್ ಚೇರ್ಮನ್ರಿಗೆ ಮತ್ತು ಈ ಸಂಘದ ಹಿತಚಿಂತಕರಿಗೆ ಎಲ್ಲರಿಗೆ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ನಲವತ್ತೊಂಬತ್ತನೇ ಸರ್ವಸಾಧಾರಣ ಸಭೆಗೆ ನಮ್ಮ ಸಂಘ ಸಂಘದ ಸದಸ್ಯರ ಸಂಖ್ಯೆ ಒಂದು ಒಂದು ಸಾವಿರದ ಮೂವತ್ತಿದೆ. ಆದರೆ ಈಗ ಬಂದದ್ದು ಬಹಳ ಮುನ್ನೂರು ಇರ್ಬೋದು. ಆದ ಕಾರಣ ಈ ಸಂಘ ಬೆಳಿಬೇಕಾದ್ರೆ ನೀವು ಎಲ್ಲರೂ ಹೆಚ್ಚು ಪ್ರಮಾಣದಾಗ ಬರ್ಬೇಕು. ಮತ್ತು ಈ ವರ್ಷ ಹೆಂಗೆ ಪ್ರಶ್ನೋತ್ತರ ಮಾಡಿ ಹಂಗೆ ನಮಗೆ ನಲ್ವತ್ತು ವರ್ಷ ಇದೇ ಪೈಲ ಟೈಮ್ ಪ್ರಶ್ನೋತ್ತರ ಆಯ್ತು. ಹೆಚ್ಚಂದ್ರೆ ಇದೇ ಟೈಮ್ ಪ್ರಶ್ನೋತ್ತರ ಆಯ್ತು. ಯಾಕಂದ್ರೆ ನಿಮ್ಮದು ಹಳೆ ಅಡ್ಚಣೆ ಏನೈತಿ ಏನಿಲ್ಲ ಅದೆಲ್ಲ ಸ ಆಡಳಿತ ಮಂಡಳಿಗೆ ಗೊತ್ತಾಗ್ಬೇಕು. ಮತ್ತು ಈ ಪ್ರತಿಯೊಂದು ಮನುಷ್ಯರಿಗೆ ಬಂದವರಿಗೆಲ್ಲ ಗೊತ್ತಾಗ್ಬೇಕು, ಯಾರು ಯಾನ್ ಕೇಳುದು, ಯಾನ್ ಪ್ರಶ್ನೆ ಐತಿ, ಯಾನಿಲ್ಲ. ಬರೀ ನೀವು ಬರೋದ ಆ ಪುಸ್ತಕದಾಗ ಓದೋದ್ರಿಂದ ನಿಮ್ಗೆ ಏನು ಹತ್ರದನ್ನ ಅಭ್ಯಾಸ ಆಗೋದಿಲ್ಲ, ನಿಮಗೆ ಗೊತ್ತಾಗೋದಿಲ್ಲ. ಇರೋದ ಉಪ್ಪಿಟ್ಟಿರೋದ ಹೋಗೋದು ಹೆಂಗಾಗ್ತೈತಿ. ಆದ್ರೆ ಏನೈತಿ, ಕೆಲವೊಂದು ಮುಖ್ಯ ಪಾಯಿಂಟ್ ಇದ್ರೆ ನೀವು ಅದನ್ನ ಜನರಲ್ ಮೀಟಿಂಗ್ ಆಗಿ ಕೇಳ್ಬೇಕು, ಹಿಂಗೇನು ಅವಶ್ಯಕತೆ ಇಲ್ಲ. ಮಾಧುರಿ ಅಂತ ಹೇಳಿ ಇದೊಂದೇ ದಿವಸ ನಮಗೆ, ಇದೊಂದೇ ದಿವಸ ಅಲ್ಲ, ಮುನ್ನೂರ ಅರವತ್ತು ದಿವಸ ಎಲ್ಲ ನಿಮ್ಮೂರು ಇದಾವೆ. ಡೈರೆಕ್ಟರ್ ಬೋ ಡೈರೆಕ್ಟರ್ ಬೋರ್ಡ್ ಬರ್ತದ ಕಾಯಕ್ಕೆ ಹಚ್ಚಕ್ಕಾಗ್ತಾರೆ. ಆದ್ರೆ ಏನೈತಿ, ಬಾಕಿದೆಲ್ಲ ಸೊಸೈಟಿ ಮ್ಯಾಗ ಹಾಕಿ ನಿಮ್ಮದೇ ಐತಿ. ಹಾಗಂದ್ರೆ ನೀವು ಸಾಲ ತಗೊಂಡಿಲ್ಲ ಅಂದ್ರೆ ಸೊಸೈಟಿ ನಡೆಯೋದಾಗ ಅದ್ರ ಸಲುವಾಗಿ ನೀವು ಹೆಚ್ಚಿನ ಪ್ರಮಾಣದಾಗ ಸಾಲ ತಗೋಬೇಕು. ಮತ್ತು ಹೆಚ್ಚಿನ ಪ್ರಮಾಣದಾಗ ಸಾಲ ತಗೊಂಡ್ರೆ ಸೊಸೈಟಿ ಫಾಯ್ದೆ ಆಗೋದ. ಮತ್ತು ಸೊಸೈಟಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ತಗೊಳ್ಳಿಲ್ಲ ಅಂದ್ರೆ ಸೊಸೈಟಿ ಫಾಯ್ದೆ ಹೆಂಗೆ ಹೋಗೋದ? ಹೋದ ವರ್ಷ ಹತ್ತು ಲಕ್ಷ ಆಗಿತ್ತು, ಈ ವರ್ಷ ಏಳು ಲಕ್ಷ ಆಗಿತ್ತು. ತುಕಾರಾಮ್ ರೆಡ್ಡಿ ಹೇಳಿ ಹಕ್ಕೆದಾಗ ಮತ್ತು ಲಾಗುಡ್ಯಾಗ ನಾವು ನುಕ್ಸಾನ್ ಬಂತು.
ಕಳಿಸುತ್ತಾ ಎರಡು ಮಾತು ಮಾತಾಡ್ತೀನಿ. ಏನಂದ್ರೆ, ಇವತ್ತಿನ ಸಭಾ ಭಾಳ ಚಂದಾಗಿದೆ. ಇಷ್ಟು ವರ್ಷದಾಗ ಹಿಂಗೆ ಸಭಾನ ಆಗಲಿಲ್ಲ. ಪ್ರಶ್ನೋತ್ತರ ಭಾಳ ಚಂದ ಅದು. ಹಿಂಗೆ ಪ್ರಶ್ನೋತ್ತರ ಆಗ್ಬೇಕು ಮತ್ತು ಜನ ಕೂಡ್ಬೇಕು, ಇನ್ನೂ ಜನ ಕೂಡ್ಬೇಕು. ಎಷ್ಟು ಮೆಂಬರ್ ಇದಾರು? ಒಂದು ಸಾವಿರ ಮ್ಯಾಗ ಮೆಂಬರ್ ಇದ್ದಾರೆ. ಅವಸರನ ಹೇಳಿ ಈಗ ಮಂದಿ ಎಟ್ಟು ಕೂಡಿದೆ. ಈಗ ನಾವು ಮೆಂಬರ್ ಅಂದ್ರೆ ನಾವು ಅದು ಅಧಿಕಾರಿ ಅಂದರೆ ಏನೈತೆ ಗೊತ್ತೇನ್ರಿ? ಇದೆಲ್ಲ ನೀವು ಕುಣಿಸೋರು ನಾವು.